ಶ್ರೀ ಗುರುಭ್ಯೋ ನಮಃ. ಶ್ರೀ ಸಾಯಿ ಸದ್ಗುರುಭ್ಯೋ ನಮಃ. ಈ ದಿನ ಶುಕ್ರನ ಶಾಂತಿಯಾಗಿ ಸರಳ ಉಪಾಯಗಳು ಹಾಗೂ ದಾನಗಳು ಮುಂದುವರೆದ ಭಾಗ. ಶುಕ್ರನ ಶುಕ್ರನಿಂದ ಉಂಟಾಗುವ ಅಶುಭ ಫಲಗಳ ನಿವಾರಣೆಗಾಗಿ ಬೆಳ್ಳಿ ಬಣ್ಣ, ಬಣ್ಣ ಬಣ್ಣದ ವಸ್ತ್ರ, ಬಂಗಾರ, ಶ್ವೇತವರ್ಣದ ಪದಾರ್ಥಗಳಾದ ಹಾಲು, ಮೊಸರು, ಅಕ್ಕಿ, ಕಲ್ಲು ಸಕ್ಕರೆ, ಶ್ವೇತವರ್ಣದ ಪುಷ್ಪ, ಶ್ವೇತ ಮುತ್ತುಗಳ ಮುತ್ತುಗಳು ಅಥವಾ ಮುತ್ತುಗಳ ಮಾಲೆ, ಶ್ವೇತ ಚಂದನ ಮೊದಲಾದವುಗಳಲ್ಲಿ ಯಾವುದಾದರೂ ಒಂದನ್ನು ದಾನ ಮಾಡಬೇಕು. ಇದರಿಂದ ಶುಕ್ರನು ಶುಭ ಫಲಗಳನ್ನು ಪ್ರದಾನಿಸುತ್ತಾನೆ. ಪೂಜಾ ಮತ್ತು ಪಠನೆ. ಜನ್ಮಕುಂಡಲಿ ಶುಕ್ರನು ಅಶುಭ ಫಲದಾಯಕನಾಗಿದ್ದರೆ ಅದರ ನಿವಾರಣೆಗಾಗಿ ನಿರ್ದೇಶ ನಿರ್ದೇಶಾನುಸಾರವಾಗಿ ಪೂಜೆ ಮಾಡಬೇಕು ಹಾಗೂ ಪಠನೆ ಮಾಡುವುದರಿಂದ ಜಾತಕನಿಗೆ ಹಿತವಾಗುತ್ತದೆ. ಸಾಮಾನ್ಯವಾಗಿ ಶುಕ್ರನಿಂದ ಉಂಟಾದ ಅಶುಭ ಫಲಗಳಿಂದ ರಕ್ಷಣೆ ಪಡೆಯಲು ಶಾಕ್ತ ಪ್ರಮೋದ ಎಂಬ ಗ್ರಂಥದಲ್ಲಿ ವರ್ಣಿತ ಲಕ್ಷ್ಮೀನಾರಾಯಣ ಪಠನೆ ನಿತ್ಯ ನಿಯಮಿತವಾಗಿ ಮಾಡುವುದರಿಂದ ಶುಕ್ರನ ಶುಭ ಫಲಗಳು ವೃದ್ಧಿಯಾಗುತ್ತದೆ. ದೈಹಿಕ ವ್ಯಾಧಿಗಳಿಗೆ ಕಾರಕನಾಗಿ ಶುಕ್ರ ಅಶುಭ ಸ್ಥಿತಿಯಲ್ಲಿದ್ದರೆ ಪ್ರತಿನಿತ್ಯ ಇಂದ್ರಾಕ್ಷಿ ಕವಚ ಪಠನೆ ಮಾಡಬೇಕು. ಧನ ಹಾಗೂ ಅದಕ್ಕಿಂತ ಅಥವಾ ಆದಾಯಕ್ಕಿಂತ ವ್ಯಯ ಅಧಿಕವಾಗಿರುವಾಗ ಅಥವಾ ಅಧಿಕವಾಗಿರುವ ಸ್ಥಿತಿಯಲ್ಲಿ ಕನಕಧಾರ ಕನಕಧಾರ ಸ್ತೋತ್ರ ಅಥವಾ ಅನ್ನಪೂರ್ಣ ದೇವಿಯರ ಉಪಾಸನೆ ಮಾಡಬೇಕು. ಅಥವಾ ಅನ್ನಪೂರ್ಣ ಸ್ತೋತ್ರ, ಚಾಲೀಸ ಅಥವಾ ಧನಾದಿ ಯಕ್ಷಿಣಿಯ ಉಪಾಸನೆ ಮಾಡುವುದರಿಂದ ಜಾತಕನಿಗೆ ನಿತ್ಯ ಜೀವನದಲ್ಲಿ ಆರ್ಥಿಕ ತೊಂದರೆಗಳು ನಿವಾರಣೆಯಾಗಿ ಮನೆಯಲ್ಲಿ ಸಕಲ ಪ್ರಕಾರದ ಶಾಂತಿ ನೆಲೆಸುತ್ತದೆ. ವಿವಾಹ ನೆರವೇರದಿದ್ದರೆ ಅಥವಾ ನಿಶ್ಚಯವಾದ ವಿವಾಹ ಮುರಿದು ಬಿದ್ದರೆ ಅಥವಾ ವಿವಾಹದ ಸಕಲ ಪ್ರಯತ್ನಗಳು ವಿಫಲವಾಗುತ್ತಿದ್ದರೆ ಮೋಹಿನಿ ಕವಚ ಅಥವಾ ಕಾಮಾಖ್ಯ ದೇವಿ ಉಪಾಸನೆ ಮಾಡಬೇಕು. ಜೊತೆಯಲ್ಲಿ ಮನ್ಮಥ ದೇವರ ಉಪಾಸನೆ ಮಾಡಬೇಕು. ಇದು ಕೂಡ ಅವಶ್ಯಕ. ಸ್ತ್ರೀ ಸೂಕ್ತ, ಲಕ್ಷ್ಮೀ ಸೂಕ್ತ ಹಾಗೂ ಕವಚದ ಪಠನೆ, ನಿತ್ಯ ಶ್ರೀ ಯಂತ್ರದ ಪೂಜೆ ಪೂಜಾರ್ಚನೆ, ಅದರ ಮಂತ್ರದ ಉಚ್ಚ ಸ್ವರಗಳಲ್ಲಿ ಪಠಣಾದಿಗಳು ಮಾಡುವುದರಿಂದ ಮನೆಯಲ್ಲಿ ಧನದ ಸ್ಥಿರತೆ ಉಂಟಾಗಿ ಅವಶ್ಯಕ ಧನ ಪ್ರಾಪ್ತಿ ಅಥವಾ ಪ್ರಾಪ್ತಿಯ ಪ್ರಯತ್ನಗಳಲ್ಲಿ ಯಶಸ್ಸು ದೊರೆಯುತ್ತದೆ. ದಾಂಪತ್ಯದ ಜೀವನದಲ್ಲಿ ಉಂಟಾಗುವ ಅಸ್ಥಿರತೆ, ವಿವಾಹದ ಜೀವನ ಸಂಗಾತಿ ವಿಮುಖತೆ, ಪ್ರತ್ಯೇಕ ಸ್ಥಿತಿಗಳಲ್ಲಿ ಪತ್ನಿಯಿಂದ ಪ್ರಾಪ್ತಿಯಾಗುವ ಮಿಥುನ ಸುಖದಲ್ಲಿ ಬಾಧೆಗಳು ಉಂಟಾಗುತ್ತದೆ. ಬೆಳ್ಳಿಯ ತಗಡಿನಲ್ಲಿ ಅಥವಾ ಬೆಳ್ಳಿಯ ತಗಡಿನ ಮೇಲೆ ರತ್ನ ಖಚಿತವಾದಂಥ ಯಂತ್ರ ನಿರ್ಮಿಸಿ ಅದಕ್ಕೆ ನಿಯಮಿತವಾಗಿ ಪೂಜೆ ಸಲ್ಲಿಸಬೇಕು. ಇದರಿಂದ ಜಾತಕನ ಪ್ರಭಾವ ಎಲ್ಲೆಡೆ ವ್ಯಾಪಿಸಿ ಜ್ಞಾ ಸಾಮಾನ್ಯ ವೃದ್ಧಿ ಹಾಗೂ ಕಾರ್ಯ ವ್ಯಾಪಾರಗಳಲ್ಲಿ ವೃದ್ಧಿಯಾಗುತ್ತದೆ. ಒಂದು ವೇಳೆ ಯಾವುದೇ ಜಾತಕ ಜಾತಕರ ಜನ್ಮಕುಂಡಲಿಯಲ್ಲಿ ಸಪ್ತಮ ಭಾವ ಸಪ್ತಮಾಧಿಪತಿ ಹಾಗೂ ಶುಕ್ರ ದೋಷಿತನಾಗಿದ್ದರೆ ದಾಂಪತ್ಯದಲ್ಲಿ ಪತ್ನಿಗೆ ಸಂಬಂಧಿಸಿದ ಯಾವುದೇ ವಿಚಾರದಲ್ಲಿ ಜಾತಕನಿಗೆ ಹಾನಿಯಾಗುತ್ತದೆ. ಇಂತಹ ಸ್ಥಿತಿಯ ಪರಿಣಾಮವಾಗಿ ಜಾತಕನು ಜಾತಕನ ಕಾರ್ಯ ವ್ಯಾಪಾರಗಳ ತೊಂದರೆ ಉಂಟಾಗುತ್ತದೆ. ಆದ್ದರಿಂದ ಒಂದು ಉದ್ದೇಶಪೂರ್ವಕವಾಗಿ ಮಾಡಲಾದ ಶುಕ್ರನ ಶಾಂತಿ ಪ್ರಯತ್ನ ಅನ್ಯ ಉದ್ದೇಶಗಳ ಈಡೇರಿಸುತ್ತದೆ. ಅಂದರೆ ಕಾರ್ಯ ವ್ಯಾಪಾರ ಅಭಿವೃದ್ಧಿ ಸಂಬಂಧಿಸಿದ ತೊಂದರೆಗಳಿಗೆ ಎದುರಾಗುವುದು ಕೂಡ ಉಂಟಾಗುತ್ತೆ. ಇದರಿಂದ ಉಪಾಸನೆ ಮಾಡಬೇಕು. ದುರ್ಗಾ ಸಪ್ತಶತಿ ವಿಧಿಯುಕ್ತವಾಗಿ ಪಾರಾಯಣದಿಂದ ಶುಕ್ರನ ಸಮಸ್ತ ಅಶು ಅಶುಭತ್ವಗಳು ನಿವಾರಣೆಯಾಗುತ್ತದೆ. ಅದರಿಂದ ಇದನ್ನು ನಿತ್ಯ ಅಥವಾ ಪ್ರತಿ ಶುಕ್ರವಾರದಂದು ಪಠನೆ ಮಾಡಬೇಕು. ಪಠನೆ ಮಾಡೋದ್ರಿಂದ ಶುಕ್ರನ ಪ್ರಭಾವ ವೃದ್ಧಿಯಾಗಿ ಒಳಿತಾಗುತ್ತದೆ. ನನ್ನ ಚಾನಲ್ ನೋಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಮಾಡಿ.